ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಈ ಕಾರ್ಯಕ್ರಮದ 45ನೇ ಭಾಗಕ್ಕೆ ಎಲ್ರಿಗೂ ಸುಸ್ವಾಗತ. ಇವತ್ತು ಎಂದಿನಂತೆ ಸುಮಾರು ಜನ ಕೇಳಿದ್ದಾರೆ, ಯಾರ್ಯಾರು ಅಂತ ನೋಡ್ಬಿಡೋಣ. ಸೊ ಕಾರ್ಯಕ್ರಮ ಶುರು ಮಾಡೋ ಮುಂಚೆ ಒಂದು ಅನೌನ್ಸ್ಮೆಂಟ್ ಥರ ಇದೆ. ಏನು ಅಂತಂದರೆ, ಇಲ್ಲಿ ನೋಡಿ, ಶ್ರೀಧರ ಸ್ವಾಮಿಗಳ ಚರಿತೆ ಪುಸ್ತಕ ಒಂದಿದೆ. ಅದನ್ನು ಅಯೋಧ್ಯ ಪಬ್ಲಿಕೇಶನ್ ಅವರು ಹೊರಗಡೆ ತಂದಿದ್ದಾರೆ. ಅದರ ಹೆಸರು ಮಕ್ಕಳಿಗಾಗಿ ಶ್ರೀ ಶ್ರೀಧರ ಸ್ವಾಮಿ ಕಥೆಗಳು ಅಂತ. ಈ ಪುಸ್ತಕ ಬೇಕಾದವರು ನನಗೆ ತಿಳಿಸಿ, ಅವರ ನಂಬರ್ ಕೊಡ್ತೀನಿ. ಕವಿಯತ್ರಿ ಹೆಸರು ಮೇದಿನಿ ಕೆಸವಿನ ಮನೆ ಅಂತ. ಓಕೆ, ಅವರು ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನಾನು ತರಿಸ್ಕೊಂಡು ಒಂದೇ ದಿನಕ್ಕೆ ವಾಚನ ಮಾಡಿದೆ. ಓಕೆ, ತುಂಬ ಅದ್ಭುತವಾಗಿದೆ. ವರದಳ್ಳಿಯ ವರದಪುರ ಗುರುಗಳು, ದತ್ತಾತ್ರೇಯ ಅವತಾರಿಗಳು. ಎಲ್ಲರಿಗೂ ಶುಭ ಗುರುವಾರ. ನೋಡಿ, ಇಲ್ಲಿದೆ ಪುಸ್ತಕ ಶ್ರೀಧರ ಸ್ವಾಮಿಗಳದ್ದು. ಬೇಕಾದವರು ನಂಗೆ ತಿಳಿಸಿ, ನಾನು ಕಳಿಸಿಕೊಡೋ ಏರ್ಪಾಡು ಮಾಡ್ತೇನೆ, ಮೇದಿನಿ ಮೇಡಮ್ ಹೇಳಿ. ಓಕೆ, ಇವತ್ತು ಯಾರ್ಯಾರು ಕೇಳಿದ್ದಾರೆ ನೋಡೋಣ. ರೆಗ್ಯುಲರ್ ವ್ಯೂವರ್ಸ್ ಇದ್ದಾರೆ. ಮತ್ತು ಎಂದಿನಂತೆ 25-30 ಜನ ಕಳಿಸಿದ್ದೀರಿ. 40 ಮೇಲೆ ಇತ್ತು. ಬೆಸ್ಟ್ ಆಫ್ 10 ತೆಗೆದುಕೊಂಡು ನಾನು ಮಾಡಿದ್ದೇನೆ. ಅರ್ಚನಾ, ಬೆಂಗಳೂರು ಶಂಕರ ಮಠದವರು. Then Arpita, Krishna, then Mallesh ಅಥವಾ ಮಲ್ಲಪ್ಪ, ಗೊತ್ತಿಲ್ಲ ಅದು, ಕೊನೆ ಹೀಗೆ ಬರೆದಿದ್ದಾರೆ. ಅರವಿಂದು, ರವಿ, ಉಮೇಶ್ ಬಂಟ್ವಾಳ್, then Rama, then Sanjeev ಮತ್ತು ಶ್ವೇತಾ. ಸಂಜೀವ್ ಬಳ್ಳಾರಿಯವನು, ಶ್ವೇತಾ ಊರು ತಿಳಿಸಿಲ್ಲ. ಶುರು ಮಾಡುವ ಕಾರ್ಯಕ್ರಮ. ಓಕೆ, ನನಗೆ 2 ಮಿನಿಟ್ಸ್ ಕೊಡಿ. ಆ ಪುಸ್ತಕವನ್ನು ಸ್ವಲ್ಪ ಅಂತರದಲ್ಲಿ ಇಟ್ಟಿದ್ದೇನೆ, ತೆಗೆದುಕೊಳ್ಬೇಕಾಗತ್ತೆ. ಈ ಪುಸ್ತಕ ತಗೊಳ್ಳೋ ಬರದಲ್ಲಿ ಪ್ರಶ್ನೆ ಪುಸ್ತಕವನ್ನು ದೂರ ಇಟ್ಟಿದ್ದೆ, ಕ್ಷಮಿಸಿ ಅಡೆತಡೆಗೆ. ಓಕೆ, ಎಲ್ಲವೂ ರೆಡಿ ಮಾಡ್ಕೊಂಡು ಕೂತ್ಕೊಳ್ಬೇಕು, ಆದರೆ ಬೇರೆ ಬೇರೆ ಕೆಲಸವೂ ಇರೋ ನಿಮಿತ್ತ ಸೊ ಇದಕ್ಕೆ ಟೈಮ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಮತ್ತು ಎಲ್ಲರ ಜೀವನ ಹೇಗಿದೆ? ಮಳೆ ನಿಂತಿದೆ ಅನ್ನಿಸ್ತಾ ಇದೆ. ಎಲ್ಲರ ಆರೋಗ್ಯದ ಕಡೆ ಗಮನ ಕೊಡಿ. ಕರೋನಾ ಬಿಟ್ಟು ಭಾಳ ದಿವಸ ಆಯಿತು. ಸೊ ಆದರೂ ಸಹ ನಾವು ಟೇಕ್ it easy ತೊಗೊಳ್ಳೋ ಥರ ಕಾಣ್ತಾ ಇದ್ದೀವಿ ಕೆಲವರು. ದಯಮಾಡಿ ಯಾವುದೇ ಒಂದು ಚಿಕ್ಕ ಪುಟ್ಟ ವ್ಯತ್ಯಯ ದೇಹದಲ್ಲಿ ಬಂದರೆ ಡಾಕ್ಟ್ರಿಗೆ ತೋರಿಸೋದು ಮರಿಬೇಡಿ. ತಲೆನೋವು ಬಂತು ಅಂತ ಇಟ್ಕೊಂಬೋಣ, ಅದು ಒಂದು ವಾರ ಇತ್ತು ಅಥವಾ 4 ದಿವಸ ಇತ್ತು ಅಂದರೆ ತೋರಿಸಿ. ಕೈ ಕಾಲು ನೋವು, ಕಾಲಲ್ಲಿ ಏನಾದ್ರು ಪೇಯ್ನು, ಅದು ಪ್ರೊಲಾಂಗ್ ಆದರೆ ತೋರಿಸಿ. ಎನಿ ಡಿಸೀಸ್, ಎನಿ ಡಿಫಾರ್ಮಿಟೀಸ್ ಸ್ವಲ್ಪ ಪ್ರೊಲಾಂಗ್ ಆಗ್ತಿದ್ರೆ ಇರಲಿ ಬಿಡು ಅಂತ ನೀವು ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ಳೋದು, ಅಥವಾ ನೆಕ್ಸ್ಟ್ ಟೈಮ್ ಹೋದ್ರೆ ಆಯಿತು, ಡಾಕ್ಟರ್ ಹತ್ರ ಖರ್ಚಾಗುತ್ತೆ, ಈ ಥರ ಎಲ್ಲ ಮಾಡಬೇಡಿ. ಆರೋಗ್ಯವಾಗಿದ್ದರೂ ಒಂದು ಸಲ ಡಾಕ್ಟರ್ ಹತ್ರ ಹೋಗಿ ಬನ್ನಿ. ಇದು ನೋಡ್ತಾರೆ, ಯಾಕೆಂದರೆ ನಿಜಕ್ಕೂ ಪ್ರತಿಶತ 100ಕ್ಕೆ 100ರಷ್ಟು ಸತ್ಯ ಸ್ನೇಹಿತರೆ, ಆರೋಗ್ಯವೇ ಮಹಾಭಾಗ್ಯ ನಿಜ. ಶುರು ಮಾಡುವ ನಮ್ಮ ಕಾರ್ಯಕ್ರಮವನ್ನು. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಅರ್ಚನಾ 679 ಹೇಳಿದಾರ ಬೆಳಗ್ಗೆ. ಸೊ ಶಂಕರ ಮಠ ಅರ್ಚನಾ 679. ಬಾಬಾ ಏನು ಹೇಳ್ತಿದ್ದಾರೆ ನೋಡೋಣ, ಅವಳ ಸಮಸ್ಯೆ ಅವ್ರಿಗೆ ಗೊತ್ತು. ನೀನು ಗೆಲ್ಲುತ್ತೀಯಾ, ಬಾಬಾರವರನ್ನು ಪೂಜಿಸುತ್ತಾ ಶ್ರೀ ಸಾಯಿ ಲೀಲಾಮೃತವನ್ನು ತಪ್ಪದೇ ನಿತ್ಯ ಪಠಣ ಮಾಡು. ಅಂದರೆ ಪ್ರಾಬ್ಲಮ್ ಮುಗಿಯೋವರೆಗೂ ನೀವು ಪಠಣ ಮಾಡಿ, ಪ್ರಾಬ್ಲಮ್ ಆದಮೇಲೂ ಸಹ ಮುಗಿದ ಮೇಲೂ ಸಹ ಕಂಟಿನ್ಯೂ ಮಾಡ್ಬೋದು. ಗೆದ್ದೇ ಗೆಲ್ತೀಯಾ ಅಂತ ಹೇಳ್ತಾ ಇದ್ದಾರೆ ಬಾಬಾ ಅರ್ಚನಾ. ಓಕೆ, ನೆಕ್ಸ್ಟ್ ಅರ್ಪಿತಾ 49, ಊರ ಹೆಸರು ತಿಳಿಸಿಲ್ಲ, 49. ಅರ್ಪಿತಾ, ಬಾಬಾ ಏನು ಹೇಳ್ತಿದ್ದಾರೆ ನೋಡೋಣ. ಒಳ್ಳೆಯವರೊಂದಿಗೆ ಸ್ನೇಹವನ್ನು ಮಾಡಿ, ಬಾಬಾರ ಅನುಗ್ರಹವು ಖಂಡಿತ ಲಭಿಸುತ್ತದೆ. ನೋಡಿ, ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ ಅಂತ. ನಾವು ಕೆಟ್ಟ ಕುಲೀನರ ಸಹವಾಸ ಮಾಡಿದರೆ ಕುಲಗೆಟ್ಟು ಹೋಗ್ತೀವಿ, ಹಾಳಾಗಿ ಹೋಗ್ತೀವಿ ಅಲ್ವಾ? ನಮಗೆಲ್ಲ ಥರ ಫ್ರೆಂಡ್ಸ್ ಇದ್ದಾರೆ ರೀ, ಹಾಗೆ ಹೀಗೆ ಅಂತಾರೆ. ತಪ್ಪದು. ಎಲ್ಲ ಥರ ಫ್ರೆಂಡ್ಸ್ ಇರ್ಬೋದು ನಿಮಗೆ. ನೆಗೆಟಿವ್ ಫ್ರೆಂಡ್ಸ್ ನಿಮ್ಮ ಎನರ್ಜಿ ಡ್ರೈನ್ ಮಾಡ್ತಾರೆ, ಆದಷ್ಟು ಅವರಿಂದ ದೂರ ಇರಬೇಕು. ದುಷ್ಟಂ ದೂರವರ್ಜತೆ ಅಲ್ವಾ? ಎಸ್, ನೆಕ್ಸ್ಟ್ ಅರ್ಪಿತಾ ಆಯಿತು. ಕೃಷ್ಣ 111, ಊರು ತಿಳಿಸಿಲ್ಲ ಅವರು. ಕೃಷ್ಣ ಅವರು ನನಗೊಬ್ಬ ಸ್ನೇಹಿತ ಇದ್ದಾನೆ ಕೃಷ್ಣಯ್ಯ ಅಂತ, ವಿಜಾಪುರದಲ್ಲಿರ್ತಾನೆ. ಸರಿ, ಕೃಷ್ಣ 111. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರುತ್ತೇನೆ. ಇದನ್ನು ಬಾಬಾ ಖಂಡಿತ ಎವ್ರಿ ವೀಕ್ ಹೇಳ್ತಾರೆ ಅಲ್ವಾ? ಗುಣನಡತೆ ನಾವು ಚೆನ್ನಾಗಿಟ್ಕೊಂಡು ಪೂಜೆಗಳು ಪುನಸ್ಕಾರಗಳು ಮಾಡಿದ್ರೆ ಅದು ಫಲಕಾರಿಯಾಗತ್ತೆ ಸ್ನೇಹಿತರೆ, ಆಯಿತಾ? ನೆಕ್ಸ್ಟ್ ಮಲ್ಲಪ್ಪ ಅಥವಾ ಮಲ್ಲೇಶ್ 402, 402. ಮನಮಂದಿರೇ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳ್ತಿದ್ರಿ, ಇನ್ನೊಂದು ಸಲ ಹಾಡೋಣ. ಈ ವಿಡಿಯೋ ಮುಗಿಯೋ ಕಾಲದಲ್ಲಿ ಮನಮಂದಿರ ಪಲ್ಲವಿ ಹಾಡ್ತೀನಿ. 402. ಕೃಷ್ಣ ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡಿ. ನಿನ್ನ ಮನಸ್ಸಿಗೆ ಶಾಂತಿ ಇಲ್ಲ, ಕಾರಣ ಧರ್ಮ ಕಾರ್ಯಗಳನ್ನು ಮಾಡುವುದೇ ಇಲ್ಲ ನೀನು. ಆದ್ದರಿಂದ ಗುರುವಾರದಿಂದ ನನ್ನ ಭಜನೆಯನ್ನು ಆರಂಭ ಮಾಡು, 7 ಜನರಿಗೆ ಊಟವನ್ನು ಕೊಡುವಂತ ಬರ್ತಾ ಇದೆ ಕೃಷ್ಣ. ಭಜನೆ ಸ್ಟಾರ್ಟ್ ಮಾಡ್ಬೇಕಂತ ನೀನು. ನೆಕ್ಸ್ಟ್ ಅರವಿಂದ್, ಊರು ಹೇಳಿಲ್ಲ, 47, 47. ಅರವಿಂದ್ ಅವರೇ, ಬಾಬಾ ಏನು ಹೇಳ್ತಿದ್ದಾರೆ ನೋಡೋಣ. ನನ್ನ ವಿಭೂತಿ ನಿಮಗೆ ಔಷಧಿ. ಓಂ ಶ್ರೀ ಸಾಯಿರಾಮ್ ಎನ್ನುವ ಮಹಾಮಂತ್ರವನ್ನು ದಿನಕ್ಕೆ 108ರಂತೆ 47 ದಿನ ಪಠಣ ಮಾಡಿ, ಒಳ್ಳೆಯದಾಗುತ್ತದೆ ಅಂತ ಬರ್ತಾ ಇದೆ ಅರವಿಂದ್ ಅವರೇ. ನೆಕ್ಸ್ಟ್ ರವಿ 112. ಲಾಸ್ಟ್ ವೀಕ್ ಒಬ್ಬ ರವಿ ಕೇಳಿದರು ಮಾಗಡಿ ರೋಡಿಂದ. ಈ ರವಿ ಎಲ್ಲಿಂದ ಗೊತ್ತಿಲ್ಲ, ಯಾಕಂದರೆ ID ಬೇರೆ ಇತ್ತು, ಅದರಿಂದ ಹೇಳ್ತಾರೆ. 112 ನೋಡೋಣವಾ? ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಆರಾಧನೆಯಲ್ಲಿರೋ ಲೋಪವೇ ಅನರ್ಥಗಳಿಗೆ ಮೂಲ. ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡಿ ನಿಮ್ಮ ಪೂರ್ವ ಸ್ಥಿತಿಯನ್ನು ಮರಳಿ ಪಡೆಯುವಿರಿ. ಯಾವುದೋ ಒಂದು ಕಷ್ಟ ಇಟ್ಕೊಂಡು ನಂಗೆ ಹಳೆ ಮೊದಲಿನಂಗೆ ಆಗ್ತೀರಾ ಇಲ್ಲ ಅಂತ ನಿಮಗೆ ವ್ಯತ್ಯಯ ಇರ್ಬೋದು. ಅದರಿಂದ ನೀವು ಮೊದಲಿನಂಗೆ ಖಂಡಿತ ಆಗ್ತೀರಿ. ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಿ ಅಂತ ಬರ್ತಾ ಇದ್ದಾರೆ ರವಿಯವರೇ. ಉಮೇಶ್ ಬಂಟ್ವಾಳದಿಂದ 176. ನನಗೆ 176 ಅಂದರೆ ಕಾವಲ್ ಬೈರಸಂದ್ರ ಬಸ್ ನೆನಪಾಗತ್ತೆ. ಓಕೆ ಉಮೇಶ್ ಬಂಟ್ವಾಳ ಅವರೇ, ಬಂಟ್ವಾಳದಲ್ಲಿ ಮಳೆ ನಿಂತಿದೆಯಾ ಅಥವಾ ಬರ್ತಾ ಇದೆಯಾ ಅಥವಾ ಬಿಸಿಲಿದೆಯಾ ಗೊತ್ತಾಗಲಿಲ್ಲ.
176. ಸಾಯಿರಾಮ್ ಕೃಪೆಯಿಂದ ನಿನ್ನ ಜೀವನವು ಧನ್ಯವಾಗುತ್ತಿದ್ದರೂ ಯೋಚನೆಗಳಿಂದಾಗಿ ನಿನ್ನ ಜೀವನದಲ್ಲಿ ಲೋಪ ಉಂಟಾಗ್ತಾ ಇದೆ. ಯೋಚನೆಗಳನ್ನು ಬಿಟ್ಟು ಎಲ್ಲ ಬಾಬಾರ ಕೃಪೆ ಎಂದು ಭಾವಿಸಿ ನಡೆ, ಧನ್ಯನಾಗುತ್ತಿ ಅಂತ ಬರ್ತಾ ಇದೆ ಉಮೇಶ್ ಅವರೇ. ನೋಡಿ, ಕೆಲವು ಸಲ ಚಿಂತೆ ಮಾಡ್ತೀವಿ, ಅದಕ್ಕೆ ದಾಸರು ಬರೆದಿರೋದು ಚಿಂತ್ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ ಅಂತ. ಆಗ ನಮ್ಮ ಕರ್ತವ್ಯ ಲೋಪಗಳನ್ನ ಬಿಟ್ಕೊಂಡು ಚಿಂತೆ ಯಾಕೆ ಮಾಡುತ್ತಿ ಚಿನ್ಮಯನಿದ್ದಾನೆ ಅಂತ ಕಾಲು ಚಚ್ಕೊಂಡು ಮಲ್ಕೊಂಡ್ರೆ ಆಗಲ್ಲ. ನಮ್ಮ ಕೆಲಸವನ್ನು ನಾವು ಮಾಡಿ ಆ ಥರ ಹೇಳಬೇಕು ಅಲ್ವಾ? ನೆಕ್ಸ್ಟ್ ರಾಮ, ಊರು ಕಳಿಸಿಲ್ಲ. 479, 479. ಮೋಸ್ಟ್ಲಿ ಇವರೆಲ್ಲ ಬೆಂಗಳೂರವರೇ ಅನ್ನಿಸ್ತದೆ. ಮಂಗಳವಾರದಂದು ನಿನ್ನ ಭಾರ್ಯೆ ಶುಚಿಯಾಗಿ ಹನುಮಂತನ ವಿಗ್ರಹ ಸುತ್ತಲೂ ದಿನಕ್ಕೆ 7 ಬಾರಿಯಂತೆ 7 ಮಂಗಳವಾರಗಳು ಪ್ರದಕ್ಷಿಣೆ ಮಾಡಿದರೆ ಆರೋಗ್ಯ ಉಂಟಾಗುತ್ತದೆ. ಸೊ ಮಂಗಳವಾರ ಮಂಗಳವಾರ ನೀವು ಶುಚಿಯಾಗಿ ಹನುಮಂತನ ವಿಗ್ರಹ ಸುತ್ತಲೂ 7 ಬಾರಿ 7 ಮಂಗಳವಾರ ಮಾಡಬೇಕಂತೆ ಪ್ರದಕ್ಷಿಣೆ, ಆರೋಗ್ಯ ಉಂಟಾಗುತ್ತೆ ಅಂತ ಬರ್ತಾ ಇದ್ದಾರೆ ರಾಮ ಅವರೇ. ಸಂಜೀವ ಬಳ್ಳಾರಿ 129, 129. ಸಿಕ್ಕುಗಳಲ್ಲಿ ಸಿಲುಕಿದ್ದೀಯಾ? ಸರಿ, ಎಲ್ಲವನ್ನೂ ಬಿಟ್ಟು ಸುಂದರಕಾಂಡದ 4ನೇ ಸರ್ಗವನ್ನು 49 ದಿನ ಪಠಣ ಮಾಡು. 7 ಜನರಿಗೆ ಊಟ ಕೊಡು, ಶೀಘ್ರದಲ್ಲೇ ನಿನ್ನ ಪರಿಹಾರ ಆಗುವುದು ಅಂತ ಬರ್ತಾ ಇದೆ ಸಂಜೀವ್ ಅವರೇ. ಸಿಕ್ಕು ಅಂತಂದರೆ ನಾಟ್ಸ್, ಗಂಟು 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 ಹಾಗೆ ಜನವಾರ ಗಂಟು ಬೆಳೀತಲ್ಲ ಆ ಥರ. ಜನವಾರ ಉಪಕರ್ಮದ ದಿವಸ ಕೆಲವರು ಒದ್ದಾಡಿರ್ತಾರೆ ಬ್ರಾಹ್ಮಣರು, ಖಂಡಿತ ಗೊತ್ತು ನನಗೆ. ಅದು ಒಂದು ಎಳೆ ಹಿಡ್ಕೊಂಡು ತೆಗೆದು ಬಿಡಬೇಕು, ಬರುತ್ತೆ. ನಾವು ಉಲ್ಟಾ ಪುಲ್ಟಾ ತೆಗೆದ್ರೆ ನಮ್ಗೆ ಟೈಮ್ ವೇಸ್ಟ್ ಆಗಿ ಅದು ತಿರುಗಿ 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 ಹೋಗುತ್ತೆ. ಅದಕ್ಕೆ ನಾಟ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಕಗ್ಗಂಟು. ಜೀವನವೇ ಒಂದು ಕಗ್ಗಂಟು ಅಲ್ವಾ ಸ್ನೇಹಿತರೆ? ತಾಳ್ಮೆಯಿಂದ ಬಿಡಿಸ್ಕೋಬೇಕು ಅದನ್ನು. ನೆಕ್ಸ್ಟ್ ಶ್ವೇತಾ 227, ಊರು ತಿಳಿಸಿಲ್ಲ ಇವರು, ನೋಡೋಣ. ಶ್ವೇತಾ ಅವರೇ, ತಾವು ವಾಟ್ಸಪ್ ಮಾಡಿದ್ರಿ, ಕರೆಕ್ಟ್. ತಾಳ್ಮೆಯಿಂದ ನನ್ನ ನಾಮ ಜಪವನ್ನು ಮತ್ತು ಪಾರಾಯಣವನ್ನು ಮಾಡು, ಆದ್ದರಿಂದ ಬಯಕೆಗಳೆಲ್ಲ ಸಿದ್ಧಿಸುವುದು ಅಂತ ಬರ್ತಾ ಇದೆ ಸ್ನೇಹಿತರೆ. ಸೊ 10 ಜನ ಇವತ್ತಾಯಿತು, ಎಲ್ರಿಗೂ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸಲ ಶ್ರೀಧರ ಸ್ವಾಮಿಗಳ ಮುಖ ತೋರಿಸ್ತಾ ಇದ್ದೀನಿ ನೋಡಿ. ಮಕ್ಕಳು ಮತ್ತು ಶ್ರೀಧರ ಸ್ವಾಮಿ, ಮಕ್ಕಳಿಗಾಗಿ ಶ್ರೀಧರ ಸ್ವಾಮಿ ಕಥೆಗಳು. ಅಫ್ಕೋರ್ಸ್ ಇದು ಅವ್ರ ಬಯೋಗ್ರಫಿ ಥರನೇ ಇದೆ, ಆದರೆ ಅಲ್ಲಲ್ಲಿ ಘಟನೆಗಳನ್ನು ಹೆಕ್ಕಿ ಮೇದಿನಿ ಕಸಿಮನೆಯವರು ನೀಟಾಗಿ ಬರೆದಿದ್ದಾರೆ. ಮನಮಂದಿರವೇ ಹಾಡೋಣವಾ? ನಾನು ಚಿಕ್ಕಂದಿನಿಂದ ಕಲ್ತಿರೋದು ಒಂದೇ ಪಂಕ್ತಿ ಬರುತ್ತೆ, ಪಲ್ಲವಿ ಹಾಡ್ತೀನಿ. ಮನ ಮಂದಿರ ಹೇ ಮೌನ ತಪಸ್ವಿ ಧೀರೋದಾತ ಪೂಜಾರಿ, ಮನ ಮಂದಿರ ಹೇ ಮೌನ ತಪಸ್ವಿ ಧೀರೋದಾತ ಪೂಜಾರಿ, ಧೀರೋದಾತ ಪೂಜಾರಿ, धीरोदात्त पुजारी। तेरे पाद से धन्य हुई मैं, तेरे पाद से धन्य हुए है मैं, मनमोहक सुखदाई, मन मंदिर है मौन तपस्वी, धीरोदात्त पुजारी, धीरोदात्त पुजारी, धीरोदात्त पुजारी, धीरोदात्त पुजारी। ಸರ್ವೇ ಜನ ಸುಖಿನೋ ಭವಂತು. Take care all.